ಸಿದ್ದರಾಮಣ್ಣ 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 ಸಿದ್ದರಾಮಣ್ಣ. ಹನ್ನೊಂದು ಜನರನ್ನು ಹನ್ನೊಂದು ಜನರನ್ನು ಬಲಿ ಪಡೆದವರು ಯಾರಪ್ಪ? ಬಲಿ ಪಡೆದವರು ಯಾರಪ್ಪ? ನಮ್ಮ DKS. ಹನ್ನೊಂದು ಜನರನ್ನು ಹನ್ನೊಂದು ಜನರನ್ನು ಬಲಿ ಪಡೆದವರು ಯಾರಪ್ಪ? ಬಲಿ ಪಡೆದವರು ಯಾರಪ್ಪ? ಗೃಹ ಮಂತ್ರಿ ಪರಮೇಶ್ವರಪ್ಪ. ಗೃಹ ಮಂತ್ರಿ ಪರಮೇಶ್ವರಪ್ಪ. ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಬೆಂಗಳೂರು ನಗರದಲ್ಲಿ ಬೆಂಗಳೂರು ನಗರದಲ್ಲಿ ಬೆಂಗಳೂರು ನಗರದಲ್ಲಿ ಬೆಂಗಳೂರು ನಗರದಲ್ಲಿ ಹನ್ನೊಂದು ಜನ ಜನರನ್ನು ಹನ್ನೊಂದು ಜನರನ್ನು ಹನ್ನೊಂದು ಜನರನ್ನು ಬಲಿ ಪಡೆದವರು ಯಾರಪ್ಪ? ಬಲಿ ಪಡೆದ
congress ಗೆ ಧಿಕ್ಕಾರ. siddaramaiah ನವರಿಗೆ ರಾಜೀನಾಮೆ ಬೇಕು.
ಬೇಕು ಬೇಕೇ ಬೇಕು. Down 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 down.
ಮುಖ್ಯಮಂತ್ರಿ siddaramaiah ನವರಿಗೆ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ
ರಾಜೀನಾಮೆ ನೀಡಿ, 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 ರಾಜೀನಾಮೆ ನೀಡಿ. ಅಮಾಯಕ ಪೊಲೀಸ್ ಅಧಿಕಾರಿಗಳನ್ನು ಅಮಾನತು ಪಡಿಸಿದ congress ಸರ್ಕಾರಕ್ಕೆ ರಾಜೀನಾಮೆ ನೀಡಿ, ರಾಜೀನಾಮೆ ನೀಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ.
ಸಾವಿನ ಹೊಣೆಯನ್ನು ಪೊಲೀಸ್ ಅಧಿಕಾರಿಗಳ ಮೇಲೆ ಎತ್ತಾಕಿದ ರಾಜ್ಯ ಸರ್ಕಾರಕ್ಕೆ ಅಮಾಯಕ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ.
A one A two A A three ರಾಜೀನಾಮೆ ನೀಡಿ, ರಾಜೀನಾಮೆ ನೀಡಿ, ರಾಜೀನಾಮೆ ನೀಡಿ, ರಾಜೀನಾಮೆ ನೀಡಿ.
ಲಜ್ಜೆಗೆಟ್ಟ ಸಾವಿನ ಹೊಣೆಯನ್ನು ಪೊಲೀಸ್ ಅಧಿಕಾರಿಗಳ ಮೇಲೆ ಎತ್ತಾಕಿದ ರಾಜ್ಯ ಸರ್ಕಾರಕ್ಕೆ ಎ ಒನ್ siddaramaiah ನವರಿಗೆ, ಎ ತ್ರೀ ಪರಮೇಶ್ವರ್ಗೆ, ಎ ಒನ್ siddaramaiah ನವರಿಗೆ, A two D K Shivakumar.
ಜನ ಬಲಿ ಪಡೆದ congress ಸರ್ಕಾರಕ್ಕೆ ಹನ್ನೊಂದು ಜನ ಬಲಿ ಪಡೆದ congress ಸರ್ಕಾರಕ್ಕೆ ತೊಲಗಲಿ. Kick out, kick out,
Congress kick out,
kick out, kick out,
Congress kick out.
ತೊಲಗಲಿ ತೊಲಗಲಿ ಪ್ರಚಾರದ congress ಸರ್ಕಾರಕ್ಕೆ, ಸೋಷಿಯಲ್ ಮೀಡಿಯಾ ಪ್ರಚಾರದ congress ಸರ್ಕಾರಕ್ಕೆ
ರಾಜೀನಾಮೆ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
ರಾಜೀನಾಮೆ ಕೊಡಲೇಬೇಕು.
ಹನ್ನೊಂದು ಜನರ ಜೀವ ತೆಗೆದ siddaramaiah ನವರಿಗೆ, ಹನ್ನೊಂದು ಜನ ಜೀವ ತೆಗೆದ ಡಿ ಕೆ ಶಿವಕುಮಾರ್ ಅವರಿಗೆ, ಹನ್ನೊಂದು ಅಮಾಯಕರನ್ನು ಜೀವ ತೆಗೆದ ಪರಮೇಶ್ವರ್ ಅವರಿಗೆ
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. congress ಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಹನ್ನೊಂದು ಜನರನ್ನು
ಹನ್ನೊಂದು ಜನರನ್ನು
ಹನ್ನೊಂದು ಜನರನ್ನು
ಹನ್ನೊಂದು ಜನರನ್ನು
ಬಲಿ ಪಡೆದವರು ಯಾರಪ್ಪ?
ಬಲಿ ಪಡೆದವರು ಯಾರಪ್ಪ?